Hi friends, welcome back to my channel. ನಿಮ್ಮನೇಲಿ ಏನಾದರೂ ಹಾಲು ಒಡೆದೋಗಿದೆಯಾ? ಅದನ್ನು ನೀವು ವೇಸ್ಟ್ ಮಾಡ್ತಾಯಿದ್ದೀರಾ? ಹಾಗಿದ್ದರೆ ಇನ್ನು ಮುಂದೆ ಆ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಒಡೆದೋಗಿರೋ ಹಾಲಲ್ಲಿ ಎಷ್ಟು ಚೆನ್ನಾಗಿ ಮನೆಯಲ್ಲೇ ಪನ್ನೀರ್ ರೆಡಿ ಮಾಡ್ಕೊಬೋದು ನೋಡಿ. ನಾನು ಹಾಲು ಕಾಯೋಕ್ಕಿಟ್ಟಿದ್ದೆ, ಬಟ್ ಅದು ಒಡ್ಕೊಂಡಿದೆ. ಇವಾಗ ಅದು ಚೆನ್ನಾಗಿ ಒಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಒಂದು ಅರ್ಧ ನಿಂಬೆಹಣ್ಣನ್ನ ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣನ್ನ ಹಾಕ್ಕೊಂಡ್ಮೇಲೆ ಉರಿನ ಸಿಮ್ಮಲ್ಲಿಡಿ. ಸಿಮ್ಮಲ್ಲಿಟ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹುಳಿ ಎಲ್ಲ ಕಡೆ ಹಿಡಿದ್ರೆ ಇನ್ನೂ ಚೆನ್ನಾಗಿ ಒಡ್ಕೊಳ್ಳುತ್ತೆ. ನೋಡಿ, ಇವಾಗ ಚೆನ್ನಾಗಿ ಒಡ್ಕೊಂಡಿದೆ. ಇವಾಗ ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ತಣ್ಣಗಾಗೋದಕ್ಕೆ ಬಿಡೋಣ. ನೋಡಿ, ತಣ್ಣಗಾಗಿದೆ. ಇವಾಗ ನೀರನ್ನ ಮತ್ತು ಪನ್ನೀರನ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ನೀಟಾಗಿ ಸೋಸ್ಕೊಳ್ಳಿ. ನೋಡಿ, ಈ ರೀತಿ ನೀರೆಲ್ಲ ನಾನು ಸೋಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಒಡೆದೋಗಿರೋ ಹಾಲು ಯಾವ ರೀತಿ ಇದೆ ಅಂತ. ಇವಾಗ ಒಂದು ಬಿಳಿ ಬಟ್ಟೆ ತಗೊಂಡು ನಾನು ಅದಕ್ಕೆ ಪನ್ನೀರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಅದರಲ್ಲಿ ಇನ್ನೂ ನೀರಿನ ಅಂಶ ಇರುತ್ತೆ, ಅದನ್ನೆಲ್ಲ ಚೆನ್ನಾಗಿ ಈ ಥರ ಹಿಂಡ್ಬಿಟ್ಟು ತಕ್ಕೋಬೇಕು. ಒಂದು ಬಿಳಿ ಬಟ್ಟೆ ತಗೊಂಡು ಈ ರೀತಿ ಚೆನ್ನಾಗಿ ಹಿಂಡ್ಬಿಟ್ಟು ನೀರು ತೆಗೀರಿ. ಸ್ವಲ್ಪನೂ ಕೂಡ ಅದರಲ್ಲಿ ನೀರಿನ ಅಂಶ ಇರಬಾರ್ದು, ಇಲ್ಲಾಂದರೆ ಪನ್ನೀರ್ ಮಾಡೋದಕ್ಕಾಗಲ್ಲ. ನೋಡಿ, ಈ ರೀತಿ ಚೆನ್ನಾಗಿ ನೀರು ತಕ್ಕೊಂಡಿದ್ದೀನಿ. ಇವಾಗ ಒಂದು ತಟ್ಟೆ ಇಟ್ಕೊಂಡು ಅದ್ರ ಮೇಲೆ ಏನಾದರೂ ಭಾರದ ವಸ್ತುನ ಇಡೋಣ. ನೋಡಿ, ಈ ರೀತಿ ಭಾರದ ವಸ್ತು ಇಟ್ಟಿದ್ದೀನಿ, ಬಟ್ ಅದಾದರೂ ಆಗಿರಲಿಲ್ಲ. ಮತ್ತೆ ಇನ್ನೂ ಹೆಚ್ಚು ಭಾರನ ಇಟ್ಟಿದ್ದೆ. ನೋಡಿ, ಇವಾಗ ಚೆನ್ನಾಗಿ ನೀರೆಲ್ಲ ಹೋಗಿ ಚೆನ್ನಾಗಿ ಸೆಟ್ಟಾಗಿದೆ. ಸೆಟ್ಟಾಗಲಿ ಅಂತ ಆ ಥರ ಭಾರದ ವಸ್ತುನ ಇಡೋದು. ಒಂದು 4ರಿಂದ 5 ಅವರ್ ಇಟ್ಟರೆ ಈ ರೀತಿ ಚೆನ್ನಾಗಿ ಸೆಟ್ಟಾಗಿರುತ್ತೆ, ನೀರೆಲ್ಲ ಹೋಗಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಪನ್ನೀರ್ ಅಂತ. ಇವಾಗ ಇದನ್ನು ನಿಮಗೆ ಬೇಕಾಗಿದ್ದ ಶೇಪ್ಗೆ ಕಟ್ ಮಾಡಿ ಇಟ್ಕೊಂಡ್ರೆ ಪನ್ನೀರ್ ರೆಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಮನೆಯಲ್ಲೇ ಎಷ್ಟು ಈಸಿಯಾಗಿ ಮಾಡ್ಕೊಬೋದು ಪನ್ನೀರನ್ನ ಅಂತ. ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಪ್ಲೀಸ್ ಮರಿಬೇಡಿ. Thank you.